ಕುಮಟಾದ ಕೊಂಕಣ ಎಜುಕೇಷನ್ನ ಬಾಲಮಂದಿರದ ಮಕ್ಕಳು ಬಿಕೆ ಭಂಡಾರ್ಕರ್ ಸರಸ್ವತಿ ಪದವಿ ಪೂರ್ವ ಕಾಲೇಜಿಗೆ ಭೇಟಿ ನೀಡಿದರು. ಈ ಕುರಿತಾದ ಒಂದು ವಿಶೇಷ ವರದಿ ಇಲ್ಲಿದೆ. ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ರಂಗದಾಸ ಶಾನಭಾಗ ಹೆಗಡೇಕರ್ ಬಾಲಮಂದಿರದ ಪುಟಾಣಿಗಳು ತಮ್ಮದೇ ಸಂಸ್ಥೆಯ ಪದವಿ ಪೂರ್ವ ಕಾಲೇಜಾದ ಬಿಕೆ ಭಂಡಾರ್ಕರ್ ಸರಸ್ವತಿ ಪದವಿ ಪೂರ್ವ ಕಾಲೇಜಿಗೆ ಹೊರಸಂಚಾರ ಕಾರ್ಯಕ್ರಮದ ನಿಮಿತ್ತ ಶನಿವಾರ ದಿನಾಂಕ 6 ಜನವರಿ 2024ರಂದು ಭೇಟಿ ಮಾಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಅಕಾಡೆಮಿಯ ವತಿಯಿಂದ ಮಕ್ಕಳನ್ನು ಆತ್ಮೀಯವಾಗಿ ಬರಮಾಡಿಕೊಳ್ಳಲಾಯಿತು. ಬಳಿಕ ವಿದ್ಯಾರ್ಥಿಗಳಿಗೆ ನೈತಿಕ ಮೌಲ್ಯಗಳುಳ್ಳ ಕಿರುಚಿತ್ರ ಪ್ರದರ್ಶನಿಸಲಾಯಿತು. ಕಾಲೇಜಿನ ಪ್ರಯೋಗಾಲಯದಲ್ಲಿ ಸಂಸ್ಕರಿಸಿಟ್ಟ ಜೀವಿಗಳನ್ನು ಮಕ್ಕಳೆಲ್ಲರೂ ನೋಡಿ ಸಂಭ್ರಮಿಸಿದರು. ಬಳಿಕ ಎಲ್ಲ ವಿದ್ಯಾರ್ಥಿಗಳಿಗೂ ಸಿಹಿ ತಿನಿಸು ವಿತರಿಸಿ ಬೀಳ್ಕೊಡಲಾಯಿತು. ವಿದ್ಯಾರ್ಥಿಗಳು ಸಂಭ್ರಮದಿಂದ ಭಾರತ ಮಾತೆಗೆ ಜಯಘೋಷ ಹೇಳುತ್ತಾ ತಮ್ಮ ಶಾಲೆಗೆ ಹೊರಟರು.
जय बजरंग बली की श्री राम जय राम बोलो भारत माता की वंदे वंदे।
ಈ ವೇಳೆ ಉಪಪ್ರಾಚಾರ್ಯ ಸುಜಾತ ಹೆಗಡೆ, ಉಪನ್ಯಾಸಕರಾದ ಗಾಯತ್ರಿ ಕಾಮತ್, ಮುಖ್ಯ ಶಿಕ್ಷಕಿ ಸಾವಿತ್ರಿ ರಮ್ಯಾ ಸಭಾಹಿತ್, ಗುರುರಾಜ ಶೆಟ್ಟಿ, ಡಾಕ್ಟರ್ ಅವಿನಾಶ್, ಶ್ರೀನಿಧಿ ನಾಯ್ಕ್, ನಿತೀಶ್, ಬಾಲಮಂದಿರದ ಮುಖ್ಯೋಪಾಧ್ಯಾಯಿನಿ ಸಾವಿತ್ರಿ ಹೆಗಡೆ, ಜಯ ಶಾನಭಾಗ್, ಸುಜಾತಾ ನಾಯ್ಕ್, ರಾಧಿಕಾ ಶಾನಭಾಗ್, ಜಯಲಕ್ಷ್ಮಿ ಪಟಕಾರ್, ಜ್ಯೋತಿ ಭಂಡಾರಿ ಮುಂತಾದವರು ಹಾಜರಿದ್ದರು. ಶ್ರೀ ಮಂಜುನಾಥ ನ್ಯೂಸ್, ಕುಮಟಾ.